ನೀವೀಗ ನೋಡ್ತಿರೋವಂಥ ಫೋಟೋ ಪ್ರೇಮಚಾರಿ ಮೂವಿ ಶೂಟಿಂಗ್ ಟೈಮ್ನಲ್ಲಿ ತೆಗೆದಿರೋಂಥ ಫೋಟೋ ಇದು. ಮೇಲ್ ಕಾಣ್ತಿರೋದೇ ಮುಡುಕುತೊರೆ ಮಲ್ಲಿಕಾರ್ಜುನ ದೇವಸ್ಥಾನ. ಇದು ರಥ ಬೀದಿ. ಜಾತ್ರೆ ಟೈಮ್ನಲ್ಲಿ ಈ ಫಿಲ್ಮ್ ಶೂಟ್ ಆಗಿದೆ. ಸೊ ಜಸ್ಟ್ ನಿಮಗೆ ತೋರ್ಸೋಕ್ಕೋಸ್ಕರ ಹಾಕಿದ್ದು.
ನಮಸ್ಕಾರ, ಶರಣು ಶರಣಾರ್ಥಿ. Welcome back to my YouTube channel. ನಾನು ನಿಮ್ಮ ನಿರಾಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಇವತ್ತು ಮತ್ತೊಂದು ಹೊಸ ಸ್ಥಳಕ್ಕೆ ಬಂದಿದ್ದೀವಿ. ನಾವು ಇವತ್ತು ಬಂದಿರೋ ಸ್ಥಳ ಯಾವುದಪ್ಪ ಅಂದರೆ, ಸುಮ ಮೈಸೂರಿಂದ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಮುಡುಕುತೊರೆ ಮಲ್ಲಿಕಾರ್ಜುನ ದೇವಸ್ಥಾನ ಮುಡುಕುತೊರೆಗೆ ಬಂದಿದ್ದೀವಿ. ನೀವು ಎಸ್ ಮಹೇಂದರ್ ನಿರ್ದೇಶನದ ಬಿ ಸಿ ಪಾಟೀಲ್ ಮತ್ತು ಪ್ರೇಮ ಆ್ಯಕ್ಟ್ ಮಾಡಿದಂಥ ಪ್ರೇಮಾಚಾರಿ ಮೂವಿ ನೋಡಿರಬೇಕು. ಆ ಮೂವಿಯಲ್ಲಿ ಒಂದು ಸಾಂಗ್ ಬರುತ್ತೆ, ಚೆಲ್ಲಿದರು ಮಲ್ಲಿಗೆಯ ಸಾಂಗ್ ಬರುತ್ತೆ. ಆ ಕೊನೆ ಸಾಂಗ್ನ ಶೂಟಿಂಗು ಆಗಿದ್ದು ಇದೇ ಪ್ಲೇಸ್ನಲ್ಲಿ, ಇದೇ ರಥ ಬೀದಿಲಿ. ಇಲ್ಲಿ ಕಾಣುತ್ತಲ್ಲ, ಇದು ಮುಡುಕುತೊರೆ ರಥ ಬೀದಿ. ಸೊ ಇದೇ ರಥ ಬೀದಿಯಲ್ಲಿ ಅದೊಂದು ಮದುವೆ ಸೀನು ಆಗುತ್ತೆ, ಅಲ್ಲಿ ಫೈಟ್ ಆಗುತ್ತೆ. ಆ ಸೀನ್ ನಡೆಯೋದೇ ಈ ಪ್ಲೇಸ್ನಲ್ಲಿ.
ನಾವೀಗ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ಭ್ರಮರಾಂಬ ಮಲ್ಲಿಕಾರ್ಜುನ ದೇವಸ್ಥಾನ ಮುಡುಕುತೊರೆ. ಈ ದೇವಸ್ಥಾನಕ್ಕೆ ಎಂಟ್ರಿ ಆಗೋಕ್ಕೆ ಎರಡು ಮಾರ್ಗಗಳಿದೆ. ಇದು ಈ ಒಂದು ಒಂದನೇ ಮಾರ್ಗ, ಇದು ದೇವಸ್ಥಾನ ಕೆಳಗಡೆ. ಇಲ್ಲಿ ಬೈಕ್ ನಿಲ್ಲಿಸಿ ಇಲ್ಲಿಂದ ಮೆಟ್ಲುಗಳು ಹತ್ ಹತ್ಕೊಂಡು ಹೋಗ್ಬೇಕು ಅಂದರೆ ಈ ಕಡೆಯಿಂದ ಹೋಗ್ಬೋದು. ಇನ್ನೊಂದು ರೈಟ್ ಸೈಡಿಗೆ ಜಾಗ ಇದೆ, ಅಲ್ಲಿಂದ ಹೋದರೆ ದೇವಸ್ಥಾನದ ಮುಖ್ಯ ದ್ವಾರಕ್ಕೆ ಹೋಗ್ತೀರಿ, ಮುಖ್ಯ ದ್ವಾರಕ್ಕೆ ಹೋಗ್ತೀವಿ, ಮೇನ್ ಟೆಂಪಲ್ಗೆ.
ಈ ದೇವಸ್ಥಾನ ಒಟ್ಟು ನೂರ ಒಂದು ಮೆಟ್ಲು ಹೊಂದಿದೆ ಮುಖ್ಯ ದ್ವಾರದವರೆಗೂ. ಸುಮಾರು ಮುನ್ನೂರು ಅಡಿಯಷ್ಟು ಎತ್ತರದಲ್ಲಿರುವ ಬೆಟ್ಟದ ಮೇಲೆ ಈ ದೇವಸ್ಥಾನ ಇದೆ. ಸುತ್ತಲಿಗೂ ಕಾಡಿದೆ, ಕಾಡಿನ ಮಧ್ಯದಲ್ಲಿ ದೇವಸ್ಥಾನ ಇದೆ.
ನಾನೀಗ ನಿಮಗೆ ತೋರಿಸ್ತಿರೋದು ಪ್ರವೇಶ ದ್ವಾರ ಇದು. ಇಲ್ಲಿ ಗೇಟ್ ಹಾಕಿದೆ. ಇದನ್ನು ಕಟ್ಟಿದವರು ಮೈಸೂರಿನ ದೊರೆ ಮುಮ್ಮಡಿ ಕೃಷ್ಣರಾಜ ಒಡೆಯರು. ಇನ್ ಮೇನ್ ಗೇಟ್ ಕ್ಲೋಸ್ ಆಗಿದೆ. ಪಕ್ಕದಲ್ಲೇ ಒಂದು ದೇವಸ್ಥಾನಕ್ಕೆ ಹೋಗೋಕ್ಕೆ ಸಪ್ರೇಟ್ ಆದಂಥ ಮಾರ್ಗ ಇದೆ. ಅದ್ರ ಥ್ರೂ ನಾವು ದೇವಸ್ಥಾನ ಎಂಟ್ರಿ ಆಗ್ತಿದ್ದೀವಿ.
ಈ ಬೆಟ್ಟದ ಮೇಲಿರುವಂಥ ದೇವಸ್ಥಾನನ ಮೂಲ ದೇವಸ್ಥಾನ ಕಟ್ಟಿದವರು ಗಂಗರು. ಗಂಗರ ಕಾಲದಲ್ಲಿ ಇದು ಓಪನ್ ಆಗಿದ್ದು ದೇವಸ್ಥಾನ. ನಂತರ ವಿಜಯನಗರ ಅರಸರ ಕಾಲದಲ್ಲಿ ದೇವಾಲಯ ಜೀರ್ಣೋದ್ಧಾರ ಆಯಿತು ಅಂತ ಇತಿಹಾಸದಲ್ಲಿ ಹೇಳ್ತಾರೆ. ನಾವೀಗ ದೇವಸ್ಥಾನದ ಒಳಗೆ ಬಂದಿದ್ದೀವಿ. ಇಲ್ಲಿ ದೇವಸ್ಥಾನನ ಕೆಡವಿದ್ದಾರೆ, ಎಲ್ಲ ಫುಲ್ಲು ಕೆಡವಿ ರೀಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ.
ಇದು ಎಂಟ್ರೆನ್ಸ್ ಬಾಗಿಲಿದು ಮೇನ್ ಆಗಿರ್ಲಿ. ಈ ಕಡೆಯಿಂದ ಎಂಟ್ರಿ ಬರಬೇಕು, ಬಟ್ ನಾವು ಸೈಡ್ ನಿಂತ್ರ ಬಂದಿದ್ವಿ, ಅಲ್ಲಿ ಬ್ಲ ಕ್ಲೋಸ್ ಆಗಿದ್ದಕ್ಕೆ. ಅಲ್ಲಿ ಕಾಣ್ತಿದೆಯಲ್ಲ ಅದೇ ದೇವಸ್ಥಾನ ಮೂಲ ಗರ್ಭಗುಡಿ. ಈ ಥರ ರೌಂಡ್ ಹೊಡ್ಕೊಂಡು ಹೋಗ್ಬೇಕು ಅಲ್ಲಿಗೆ, ಯಾಕೆಂದರೆ ಕನ್ಸ್ಟ್ರಕ್ಷನ್ ಆಗ್ತಿದೆಯಲ್ಲ, ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಈಗ ಅಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನ ಗರ್ಭಗುಡಿ ಹತ್ರ ಹೋಗ್ತಿದ್ದೀವಿ. ಅಲ್ಲಿ ಪೂಜಾರಿಗಳಿದ್ದಾರೆ, ದೇವಸ್ಥಾನದ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಅವ್ರನ್ನ ಕೇಳ್ಕೊಂಬರೋಣ, ಏನು ಹೇಳ್ತಾರೆ ಅಂತ ನೋಡೋಣ. ಅವರು ಈ ದೇವಸ್ಥಾನದ ಬಗ್ಗೆ ಇತಿಹಾಸ ಹೇಳ್ತಾರೆ.
ಗ್ರಾಮೀಣ ವಾಡಿಕೆಯಿಂದ ಬಂದಿರತಕ್ಕಂತಹದ್ದು.
ಓಕೆ.
ಮೂಲತಃ ಇದು ಗ್ರಂಥದಲ್ಲಿ ಉಲ್ಲೇಖ ಇರೋದು ಸೋಮಶೈಲ ಕ್ಷೇತ್ರ ಅಂತ ಉಲ್ಲೇಖ ಇದೆ. ಉತ್ತರಕ್ಕೆ ಶ್ರೀಶೈಲ, ಶ್ರೀಯಲ್ಲ ಸಂಸ್ಕೃತದಲ್ಲಿ ತುಂಬಾ ಅರ್ಥಪೂರ್ಣ ಬರುತ್ತೆ, ಕನ್ನಡ ತಾತ್ಪರ್ಯಗಳು ಬರುತ್ತೆ. ಶ್ರೀ ಅಂತಂದ್ರೆ ಉತ್ತರ, ಸೋಮ ಅಂದ್ರೆ ದಕ್ಷಿಣ. ಸೋ ಸೋಮಶೈಲ ನಮ್ಮ ದಕ್ಷಿಣ ಪ್ರಾಂತ್ಯಕ್ಕೆ ಅಂದ್ರೆ ದ್ರಾವಿಡ ಪ್ರಾಂತ್ಯಕ್ಕೆ, ಶ್ರೀಶೈಲ ಉತ್ತರ ಪ್ರಾಂತ್ಯಕ್ಕೆ. ಅಮ್ಮನವರಿಗೆ ಶ್ರೀಶೈಲ ತಂದೆ ಮನೆ, ಸೋಮಶೈಲ ಬಂದು ಗಂಡನ ಮನೆ.
ಹಾಂ
ಇದು ಮುಡುಕುತೊರೆ ಅಂತ ಹೆಸರು ಬರ್ಲಿಕ್ಕೆ ಕಾರಣ ಏನಂತಂದ್ರೆ, ಹೊಳೆ ಸೌಪರ್ಣಿಕಾ ನದಿ ಸಮೇತವಾಗಿ ಕಪಿಲಾ ಮತ್ತೆ ಕಾವೇರಿ ಸಂಗಮವಾಗಿ ನರಸೀಪುರದಿಂದ ಬರ್ಬೇಕಾದ್ರೆ ಅಲ್ಲಿ ಕರ್ವಿದೆ.
ಹಾಂ
ಅದು ವಾಸ್ತವತೆ ಇರೋದು ಮುಡಿದ ತೊರೆ ಅಂತ.
ಹಾಂ ಹಾಂ
ಕರ್ವ್ ಇರೋದ್ರಿಂದ ಮುಡಿದ ತೊರೆ, ವಾಡಿಕೆ ಆಗಿ ಆಗಿ ಮುಡುಕುತೊರೆ ಮುಡುಕುತೊರೆ ಅಂತ ಆಗಿದೆ. ಎಲ್ಲಾ ಕಡೆ ಉಲ್ಲೇಖ ಇರೋದು ಮುಡುಕುತೊರೆನೆ. ಮಲ್ಲಿಕಾರ್ಜುನೇಶ್ವರ ಬಂದು ನಮಗೆ ಮಹಾಭಾರತ ಅರ್ಜುನ ಕಾಲದಲ್ಲಿ ಸಹ ಉಲ್ಲೇಖ ಇದೆ. ಅಲ್ಲಿ ಅರ್ಜುನ ವನವಾಸಕ್ಕೆ ಬಂದಾಗ, ಏಕಕ ಏಕಾಂತವಾಗಿ ವನವಾಸಕ್ಕೆ ಬಂದಾಗ ಇಲ್ಲಿ ಬಂದು ಮಲ್ಲಿಕಾ ಪುಷ್ಪದಿಂದ ದರ್ಶನವಾದಂತ ಮಲ್ಲಿ ಲಿಂಗನ ದರ್ಶನ ಮಾಡಿ ಅರ್ಚನೆ ಮಾಡಿದಕ್ಕೆ ಮಲ್ಲಿಕಾರ್ಜುನೇಶ್ವರ ಅಂತ ನಾಮಾಂಕಿತ ಆಗುತ್ತೆ. ಅಮ್ಮನವರು ಕಪಿಲಾ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿರೋದು. ಹಿಮವಂತನ ಪರ್ವತರಾಜನ ಪುತ್ರಿಯಾದಂತಹ ಸತೀದೇವಿಗೆ ಅನುಜ್ಞೆ ಪಡ್ಕೊಂಡು ಈ ಕಡೆನೂ ಸಹ ಭಕ್ತಾದಿಗಳಿಗೆ ಕಷ್ಟ ಕಾರ್ಪಣ್ಯ ನಿವಾರಣೆ ಮಾಡಲಿಕ್ಕೆ ಇಲ್ಲಿ ಸಹ ಒಂದು ಪ್ರಸಿದ್ಧವಾದಂತಹ ದಂಪತಿಗಳಿಗೆ ಅನುಕೂಲವಾಗ್ತಕ್ಕಂತಹ, ಸಂಪೂರ್ಣ ಭಕ್ತಾದಿಗಳಿಗೆ ಅನುಕೂಲ ಅನುಕೂಲವಾಗ್ತಕ್ಕಂತಹ ಒಂದು ಶಿವಶಕ್ತಿ ದೇವಸ್ಥಾನ ಬೇಕು ಅಂತ ಕೇಳಿಕೊಂಡು ಕಪಿಲಾ ಮಹರ್ಷಿಗಳು ಅಲ್ಲಿಂದ ಅನುಜ್ಞೆ ತಗೊಂಡ್ ಬಂದು ಅಂಶ ತಗೊಂಡ್ ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ.
ಹ್ಞೂ
ಈಗಲೂ ಸಹ ಅಮ್ಮನವರು ಅಂತಂದ್ರೆ ನಮ್ಮ ದಕ್ಷಿಣ ಭಾರತ ಎಂಟೈರ್ ಮಧುಕೈಟಭ ಭೂಮಂಡಲದಲ್ಲೇ ನದಿ ವನಗಿರಿ ಇರ್ತಕ್ಕಂತಹ ಬೆಟ್ಟದ ಮೇಲೆ ವಿಗ್ರಹಗಳು ಇರ್ತಕ್ಕಂಥ ಏಕೈಕ ದೇವಸ್ಥಾನ.
ಹ್ಞೂ ದೇವಸ್ಥಾನ ಇದು.
ಹ ನಿಮ್ಗೆ ಮಹಾನ್ಯಾಸದಲ್ಲಿ ಉಲ್ಲೇಖ ಇದೆ, ಪಶ್ಚಿಮಾಭಿಮುಖವಾಗಿರ್ತಕ್ಕಂತಹ ಏಕೈಕ ದೇವಸ್ಥಾನ. ಆಮೇಲೆ ಇಲ್ಲಿ ದಿಲೀಪ ಚಕ್ರವರ್ತಿ ಮೋಕ್ಷವಾಗಿರೋ ಸ್ಥಳ, ತ್ರೇತಾಯುಗದ ಕಾಲದಲ್ಲಿ ಉಲ್ಲೇಖ ಇದೆ.
ಹೌದ್ರಾ? ಹಾಂ,
ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿ ಏನೇ ಅನ್ಕೊಂಡ್ರು ಖಂಡಿತವಾಗಿ ಆಗುತ್ತೆ. ಉದಾಹರಣೆಗೆ ಇವತ್ತೇನು ಕನ್ಸ್ಟ್ರಕ್ಷನ್ ಆಗ್ತಿದೆ ಅದೇ ಉದಾಹರಣೆ, ಭಕ್ತಾದಿಗಳಿಂದಾನೇ ಆಗ್ತಾ ಇದೆ.
ಧನ್ಯವಾದ, Thank you.
ಒಳ್ಳೇದು.
ನಿಮಗಿಲ್ಲಿ ಕಾಣ್ತಿರೋ ದೇವಸ್ಥಾನ ಇದು ಬಂದುಬಿಟ್ಟು ಭ್ರಮರಾಂಬಿಕೆ. ವಿಡಿಯೋ ಮತ್ತು ಫೋಟೋ ಮಾಡೋಂಗಿಲ್ಲ, ಜಸ್ಟ್ ಹಿಂಗೆ ತೋರಿಸ್ತಿದ್ದೀನಿ. ನಿಮಗೊಂದು ವ್ಯೂ ಪಾಯಿಂಟ್ ತೋರಿಸ್ತೇನೆ ನೋಡಿ. ದೇವಸ್ಥಾನದ ಮುಖ್ಯ ದ್ವಾರದಲ್ಲಿದ್ದೀನಿ, ಬಟ್ ಲಾ ಕ್ಲೋಸ್ ಆಗಿದೆ ಅದು. ಅಲ್ಲಿ ಕಾಣ್ತಿದೆಯಲ್ಲ, ಅದು ಕಾವೇರಿ ಮತ್ತು ಕಪಿಲಾ ನದಿ ಸಂಗಮ ಆಗುತ್ತೆ ಮುಂದೆ ತಲಕಾಡಿನಲ್ಲಿ ಹೋಗಿ. ಹಾಗಾಗಿ ಇದು ಕರುನಲ್ಲಿರೋದಕ್ಕೆ ಇದನ್ನ ಮುಡುಕುತೊರೆ ಅಂತ ಹೇಳ್ತಿದ್ದಾರೆ. ಆ ನದಿ ಕರು ಕರುನಲ್ಲಿ ಹರಿತಿರೋದಕ್ಕೆ ಮುಡುಕುತೊರೆ ಅಂತ ಹೇಳ್ತಿದ್ದಾರೆ. ಈ ಮುಂದೆ ಎಂಟ್ರೆನ್ಸ್ ಭಾಗನಲ್ಲಿ ಎರಡು ನಂದಿಗಳಿದೆ, ಈ ಕ ಬಲಭಾಗದಲ್ಲಿ ಎಡಭಾಗದಲ್ಲಿ ಇದೆ. ಮೆಟ್ಟಿಲುಗಳು ಹತ್ಕೊಂಡ್ ಬರಬೇಕು, ಬಟ್ ಅದು ಅದು ಮೇನ್ ಡೋರ್ ಕ್ಲೋಸ್ ಮಾಡಿದ್ದಾರೆ ಮೇನ್ ಎಂಟ್ರೆನ್ಸ್ನ. ಈ ಮುಡುಕುತೊರೆಗೆ ಮಹಾಭಾರತ ಕಾಲದಿಂದನೂ ಇತಿಹಾಸ ಇದೆ. ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ಅರ್ಜುನ ಈ ಮಾರ್ಗವಾಗಿ ಸಂಚರಿಸ್ತಿರ್ತಾನಂತೆ. ಆಗ ಅಲ್ಲಿರುವಂಥ ಮಲ್ಲಿಕಾ ಪುಷ್ಪದಿಂತ್ರ ಇಲ್ಲಿದ್ದ ಶಿವಲಿಂಗಕ್ಕೆ ಪೂಜೆ ಮಾಡ್ತಾನಂತೆ. ಅರ್ಜುನ ಮಲ್ಲಿಕಾ ಪುಷ್ಪದಿಂತ್ರ ಪೂಜಿಸಿದ ಈ ಲಿಂಗಕ್ಕೆ ಮಲ್ಲಿಕಾರ್ಜುನ ಅಂತ ಹೆಸರು ಬಂತು ಅಂತ ಇತಿಹಾಸದಲ್ಲಿ ಹೇಳ್ತಾರೆ. ಈ ದೇವಸ್ಥಾನ ಕೆಡವಿನ ಮೂರ್ನಾಲ್ಕು ವರ್ಷ ಆಯಿತು ಅಂತ ಹೇಳ್ತಾರೆ ಅಲ್ಲಿದ್ದವರು. ಮತ್ತೆ ಇದನ್ನು ಕಟ್ಟಲಿಕ್ಕೆ ಇನ್ನೂ ಎಷ್ಟು ವರ್ಷ ತಗೊಳುತ್ತೋ ಗೊತ್ತಿಲ್ಲ. ಯಾಕಂದರೆ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿ ಬರೋದು ಬಂದಿದ್ದು ಬಂದಿದೆ ಈ ದೇವಸ್ಥಾನ. ಹಾಗಾಗಿ ಸರ್ಕಾರಗಳು ಅಲ್ಲಿರೋ ಹಣ ಅಷ್ಟೇ ನೋಡುತ್ತೆ, ದೇವಸ್ಥಾನ ಇಂಪ್ರೂವ್ ಮಾಡಬೇಕು ಅಂತ ಮೆಂಟಾಲಿಟಿಲಿ ಇರಲ್ಲ. ಇದು ಸುಬ್ರಹ್ಮಣ್ಯ ದೇವಸ್ಥಾನ. ದೇವಸ್ಥಾನದ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಎಡಭಾಗದಲ್ಲಿದೆ ಇದು. ಹಾಗೆ ಮುಂದೆ ಬಂದರೆ ಇಲ್ಲೊಂದು ಚಾಮುಂಡಿ ದೇವಿ ಸಿಗುತ್ತೆ. ಇದು ಚಾಮುಂಡಿ ಅಮ್ಮನವರು. ಇದ್ರ ಹಿಂದ್ಗಡೆ ಒಂದು ಈಶ್ವರನ ಮೂರ್ತಿ ಇದೆ, ಅದು ಚಾಮುಂಡಿ ಮೂರ್ತಿ ಇಟ್ಟಕ್ಕೆ ಕಾಣ್ತಿಲ್ಲ. ಮುಡುಕುತೊರೆ ಮಲ್ಲಿಕಾರ್ಜುನ ದೇವಸ್ಥಾನದ ದರ್ಶನ ಮಾಡಿಕೊಂಡು ಈಗ ಮತ್ತೆ ಬಂದ ಹಾದಿಲ್ಲೇ ಕೆಳಗಿಳಿತಿದ್ದೀವಿ. ನಿಮಗಿಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟದ್ದು ಮುಡುಕುತೊರೆ ಮಲ್ಲಿಕಾರ್ಜುನ ದೇವಸ್ಥಾನದ್ದು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಸ್ಥಳದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ.